Current ಇಲ್ಲ ಅಂದರೆ ನೀ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ನೀ ಯಾವುದ್ರಲ್ಲಿ ಹೇಳು, ಯಾವುದ್ರಲ್ಲಿ ಹೇಳು? ಫೋನಲ್ಲಿ. ಹಾಯ್ ಹೇಳು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯಪ್ಪಿ.
ಈಗಷ್ಟೇ ಬಂದ ತಕ್ಷಣ ಬೈದ್ರಿ, ಒಳಗೆ ಕರ್ಕರು ಕಾಣಿಸ್ತಿದ್ಯಾ ಅಂತ.
ಇಲ್ಲ, ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಯ್ ಹೇಳು.
ಹಾಯ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಅನಿ, ಇವತ್ತಿನ ಸ್ಪೆಷಲ್ ಏನಪ್ಪಿ?
ಕೈಮಾ ಸಾಂಬಾರ್.
ಕೈಮಾ ಸಾಂಬಾರು ಇರಲಿ, ಅದಕ್ಕಿಂತ ಮೇಯ್ನ್ ಹೇಳು ಇವತ್ತೇನು ಅಂತ ಹೇಳು ಇವತ್ತು.
ಇವತ್ತು RCB match.
ನಿನ್ನ ಡ್ರೆಸ್ ಕೊಡೇನೋ?
ಅದೇ RCB Jersey, ಇನ್ನೆಂತ ಡ್ರೆಸ್ ಕೊಡಿರುತ್ತೆ.
ಅದು ನಂದಲ್ವಾ ಅಪ್ಪಿ?
ಹೋಗಿ, ನಾನು ಹೇಳಿದ್ದು ತಗೊಳ್ಳಿ ಅಂತ.
ನಾನು ಹಾಕೊಂಡು ನೋಡ್ತೀನಿ. ಏನಂದೆ? ಇನ್ನೊಂದು ಸರಿ ಹೇಳು.
ನಾನೇ ಹೇಳಿದ್ದು ತಗೊಳ್ಳಿ ಅಂತ.
ನಿಜವಲ್ಲ? ನಿಜನಾ? ಸಜೆಷನ್ ನಾನು ನಿನ್ನನ್ನು ಕೇಳಿದ್ದು, ಆಮೇಲೆ ನೀನು ತಗೊಳ್ಳಿ ಅಂತ ಹೇಳಿದ್ದು.
ಏ ಬೇಡ, ಸುಮ್ಮನಿರಿ, ಸುಳ್ಳು ಸುಳ್ಳು ಹೇಳ್ಬಾರ್ದು.
ಸುಳ್ಳಲ್ಲ, ನಿಜನೇ ಹೇಳೋದು. ಮಶ್ರೂಮ್ ತರಿಸಿರೋದು 3 ಪ್ಯಾಕೆಟ್. ನೋಡಿ ಎಷ್ಟು ಫ್ರೆಶ್ ಆಗೈತೆ ಅಂತ. ಇದರಲ್ಲಿ ಮಶ್ರೂಮ್ ಏನು ಮಾಡ್ಕೊಡ್ಲಿ? ಮಶ್ರೂಮಲ್ಲ ಏನು ಮಾಡ್ಕೊಡ್ಲಿ ಹೇಳು?
ಮಶ್ರೂಮ್ ಕಬಾಬ್.
ಕಬಾಬಾ? ಕಬಾಬ್ ಮಾಡ್ಕೊಡ್ಲಾ ಇಲ್ಲ ಪೆಪ್ಪರ್ ಡ್ರೈ ಮಾಡ್ಕೊಡ್ಲಾ?
ಪೇಪರ್ ಡ್ರೈ ಮಾಡ್ಬಿಟ್ಟು ಯಾವ್ದ್ರಲ್ಲಿ ತಿಂತೀರಾ?
ಅದು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತಲ್ಲ.
ಏನೋ ಒಂದು ಮಾಡೋಣ,
ಬೇಕಾ ಬೇಡವಾ?
ಏನಾದರೂ ಮಾಡಿ.
ತಾವ್ಯಾರಿಗೆ ಸಪೋರ್ಟು?
RCB.
RCB. ಏನಕ್ಕಿರತ್ತಾವ ಇವತ್ತು?
ಇವತ್ತು ಹಾಲಿಡೇ ಇದ್ದೀವಿ, ಬನ್ನಿ.
ಹಾಲಿಡೇ. ಎಲ್ಲಿಗೆ?
ಅಯ್ಯೋ, ನಿಮ್ಮ ಮಟನ್ ಕತೆ ಮುಗೀತಾ ಇಲ್ಲ, ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ.
ನಮ್ದು ಇವತ್ತು ಮಟನ್ ಕತೆ ಮುಗೀತಾ ಇಲ್ಲ. ಇವತ್ತು ಅಡುಗೆ ಮಾಡೋಣ, ಕೈಮಾ ತಗೊಂಬಂದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದು. ನಾವೇ ಹೋಗ್ಬೇಕಂತೆ, ಅವ್ರು ಹೋಗಲ್ವಂತೆ, ಒಬ್ಬರೇ ಹೋಗಲ್ವಂತೆ. ಹೆಂಗೆಂಗೋ ತಂದ್ಬಿಡ್ತೀನಿ ಬೈತೀಯಾ ಅಂತ ಅಂದ್ಬಿಟ್ಟು ನೀನು ಬಾ ಅಂತ. ಹೋಗ್ಬೇಕೀಗ, ಊಟ ಮಾಡ್ಕೊಂಡು ಹೋಗೋದು. ರಾತ್ರಿ ಊಟಕ್ಕಲ್ವಾ?
ಅಮ್ಮ ಬನ್ನಿ, ವಿಡಿಯೋ ಮಾಡ್ಕೊಂಡು ಬನ್ನಿ.
ಬಾತ್ ಮಾಡಿದ್ದಾರೆ. ಬಾಪಿ ಬಾಚಿನಿ ತಿನ್ನೋಣ, ಈಗ ಟೈಮ್ ಐತೆ. ನೋಡಿ ಟೊಮೊಟೊ ಬಾತ್ ಮಾಡಿದಾಳೆ.
ಈಗ ಅದು ಹೆಂಗ್ ವಿಡಿಯೋ ಮಾಡ್ಕೊಂತಂದ್ರೆ ಬೇಗ ಬೇಗ
ಬಿಸಿ ಬಿಸಿ ಬಾತ್. ಏನಪ್ಪಿ?
ಬರುತ್ತೆ, ಬನ್ನಿ ಇಲ್ಲಿ.
ಬಂದೆ ಬಂದೆ ಹೇಳು.
ಈಗ ಹೆಂಗ್ ಬಂದ್ರೆ ಹಿಂಗೋದ್ರೆ ಅದೇ ಪೊಸಿಷನ್.
ನೋಡಿ ಹೆಂಗೆ ಮಾಡ್ತಾಳೆ ಅಂತ.
ಸೆಲ್ಫಿ ಕ್ಯಾಮ್ರಾ ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ಬ್ಯಾಕ್ ಕ್ಯಾಮ್ರಾನ ಸೆಲ್ಫಿ ಮಾಡ್ಕೊಂಡಿದ್ದಾರೆ.
ಹಾಂ, ನನ್ಗೆ ಯಾರು ಅಸಿಸ್ಟೆಂಟ್ಗಳಿಲ್ಲಪ್ಪ, ನಾನೇನೆ
ಸರಿ ಹೋಗಿ ಮಾಡ್ಕೊಳ್ಳಿ.
ನೋಡು ಮತ್ತೆ. ಅದಕ್ಕೋಸ್ಕರ ಕರ್ದಾ?
ಇಲ್ಲೂ
ಏನು ಹೇಳಕ್ಕೆ ಹೇಳು,
ನಾನು ದಯವಿಟ್ಟು ಏನು ಹೇಳಲ್ಲ, ಹೋಗೋದು ಏನಿಲ್ಲ, ಹೋಗವ.
ಹೇಳಕ್ಕೆ ಹೇಳು. ಅಲ್ಲ ಹೇಳಪ್ಪ, ಅದೇನೋ ಹೇಳಕ್ ಬಂದಿದ್ದು ಹೇಳಪ್ಪ.
ಏನಿಲ್ಲ ಮತ್ತೆ ದಯವಿಟ್ಟು ಹೋಗಿ ಊಟ ಮಾಡೋಗಿ.
ಅನಿ ಬರ್ರಿ, ಊಟ ಮಾಡೋಣ ಮಮ್ಮ, ಬಾಬಾ.
ನಾನು ಮಾಡಿರೋ ಬಾತ್ನ ಎಷ್ಟು ಬೆಳಗ್ಗೆ 8 ಗಂಟೆಯಲ್ಲಿ ಮಾಡಿರೋದನ್ನ 3 ಗಂಟೆ ಆದರೂ ತಿಂದಿಲ್ಲ, ಇನ್ನ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ.
ಇಲ್ಲ, ಚೆನ್ನಾಗಿ ಮಾಡಿದಾಳೆ, ಚೆನ್ನಾಗಿ ಮಾಡಿದಾಳೆ.
ಬರೀ ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳಿ.
ನನಗೆ ಮೊದಲು ಥರ ಹೊಟ್ಟೆ ಹಸುವಾಗಲ್ಲ ಅಪ್ಪಿ. ನಾನು ಕಾಫಿ ಕುಡಿದ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹೊಟ್ಟೆ ಹಸಿಯಲ್ಲ. ನಿಜವಾಗ್ಲೂ ಊಟ ತಿಂಡಿ ಬೇಕು ಅನ್ಸಲ್ಲ. ಬಾ, ಜೊತೆಗೆ ಬಂದರೆ ತಿಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಪ್ಪಿ. ಬೇಗ ಬಾ, ಬೇಗ ಬಾ, ನನ್ನ ಕೈ ನೋವು ಬರ್ತೈತೆ ಬಾ.
ನನ್ಗದೇ ಕಾರಣಕ್ಕೂ ಬೇಡ.
ನಂಗೆ ಬೇಡ.
ಜಾಡ್ಸ್ ಹೊದ್ಬಿಡ್ತೀನಿ. ಎದ್ ಬಾ.
ನಾನು ತಿನ್ಕೊ ಬಂದಿದ್ದೀನಿ ಅಲ್ಲೇನೆ.
ಹ್ಞೂ, ಬಾ ಬಾ ಬಾ, ಬೇಗ ಬಾ. ಎದ್ ಬರಕ್ಕೆ ಹೇಳು ನಿಮ್ಮ ಅಪ್ಪಂಗನ. ಏಯ್, ಎದ್ ಬರಕ್ಕೆ ಹೇಳು. ಆಯ್ತು, ಬರಕ್ಕೆ ಹೇಳು. ಒಂಚೂರು ತಿನ್ಬಿಟ್ಟು ಹೊರಗಡೆ ಹೋಗ್ಬೇಕು ಬಮ್ಮ. ಏ, ಬಿಸಿ ಆಯ್ತು ಕಣಪ್ಪಿ, ಒಳ್ಳೆ ಸ್ಮೆಲ್ ಬರ್ತೈತೆ. ನಿಜ ಚೆನ್ನಾಗಿ ಮಾಡಿದ್ಯಾ ಅಪ್ಪಿ. ಸ್ಮೆಲ್ಲಲ್ಲಿ ಗೊತ್ತಾಗತ್ತೆ ನನಗೆ. ಏನು ಹೇಳು?
ಏನೋ.
ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ ನೀನು ಹೆಂಗೆ ಮಾಡಿದ್ಯಾ ಅಂತ.
ಹೆಂಗಿದೆ?
ಅಲ್ಲ, ಈಗ ತಿನ್ಬಿಟ್ಟು ನೋಡ್ತೀನಿ. ಈಗ ಸ್ಮೆಲ್ಲಲ್ಲಿ ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಬರ್ತದೆ.
ನೀವು ನಿಮ್ಮ ಕಷ್ಟನೋ ನೋಡಕ್ಕಾಗ್ತಿಲ್ಲ.
ಪ್ಲೀಸ್ ಅಪ್ಪಿ, ನೋಡಿ ಹೆಂಗೆ ನಾನು ಲಾಗ್ ಮಾಡ್ಕೋತಾ ಇದ್ರೆ ಆಡ್ಕೊಳ್ಳೋದು ನೋಡಿ. ನೋಡಿ ಫ್ರೆಂಡ್ಸ್, ನೀವೇನೆ ಇದೆಷ್ಟು ಸರಿ ಅಂತ.
ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನೀವು ಯಾವ ಥರ ಮಾಡ್ತೀರ ಅಂತ.
ಆಯ್ತು, ಟೊಮೊಟೊ ಬಾತು ನನ್ನ ಮಗಳು ಮಾಡಿರೋದು ಚೆನ್ನಾಗೈತೆ. ಕೋಡ್ಬಳೆ ಕೊಡಪ್ಪಿ ಒಂದೆರಡು ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ.
ಕೊಡ್ತೀನಿ ರೀ.
ಅಲ್ಲೇ ಇಲ್ಲ.
ಅದೇನದು?
ಅದು ಮಿಕ್ಸರ್ ಅದು.
ಅದು ಬೇಡ ಕಣಪ್ಪ, ಚೆನ್ನಾಗಿರಲ್ಲ ಅಂದರೂ ಅದನ್ನೇ ತರೋದು.
ಅಲ್ಲೇ ಇದೆ, ಎತ್ಕೊಳ್ಳ.
ಸರ್ಜಪ್ಪ ಸರ್ಜಪ್ಪ ಕೊಡು, ಹಾಕು.
ಇರಿ ಇರಿ, ನಾನೇ ಕೊಡ್ತೀನಿ.
ನನಗೊಂದು ನಾಲ್ಕು ಹಾಕು, ನೀನು ಹಾಕೊಂಡು ತಿನ್ನು.
ಇರಿ.
ಕರೆಂಟ್ ಬೇರೆ ಇಲ್ಲ ಚಟ್ನಿ ರುಬ್ಕೊಳ್ಳೋಕ್ಕೆ. ಹ್ಞೂ, ಬಂತು ಬಂತಲ್ಲ ಅಪ್ಪಿ. ಏ, ಒಂದು ನಾಲ್ಕು ಹಾಕಪ್ಪಿ. ಹನಿ ಹನಿ ಹಿಂಗೆ ಇಷ್ಟು ತಿಂತೀರ?
ನೀವು ತಿಂತೀರಾ ಕಣ್ ತಿನ್ನಿ. ಬೈಯಕ್ ಶಕ್ತಿ ಬೇಕಲ್ಲ, ತಿನ್ನಿ.
ತಿಂದ್ರೆ ಮಾತ್ರ ಸರಿಗೆ ಬಯಸ್ಕೊತೀಯ.
ವಾ, ಇದೇನಿದು ಹಿಂಗೆ?
ಏಕೆ?
ಬಸ್ ಪಾಸ್ ಮಾಡಿಸ್ಬೇಕಿತ್ತಲ್ಲಮ್ಮ.
ನಿನ್ಗೆ ಏನಾಯ್ತಪ್ಪಿ?
ತಿನ್ನಿ ತಿನ್ನಿ.
ಕಾಲೇಜ್ಗೆ ಹೋಗಿದ್ದಲ್ಲ.
ನೋಡಿ ಬಂದ.
ಅಪ್ಪ, ಆಬ್ಸೆಂಟ್ ಲಿಸ್ಟ್ ನೋಡ್ಕೊಳ್ಳಿ ಬೇಕಿದ್ರೆ. ಸುಮ್ ಸುಮ್ಮನೆ ಮಾತಾಡ್ಬೇಡಿ ನೀವು.
ಆಯ್ತು ಆಯ್ತು, ಕೂಲ್ ಕೂಲ್.
ಏ ಮಾ, ನೀವೊಂದು OTP ಹೇಳೋದು, ಮತ್ತೆ ಮತ್ತೆ ದುಡ್ಡು ಕೊಡೋದು ಅಷ್ಟೇ ಕಣಮ್ಮ ಬಾಕಿ.
ಹಾಂ, ಅದು ಅಪ್ಲಿಕೇಶನ್ಸ್ ಎಲ್ಲ
ಫುಲ್ ಮಾಡಾಯ್ತು, ಆಗಲೇ ಸೈನ್ ಮಾಡ್ಸಾಯ್ತು ಪ್ರಿನ್ಸಿಪಲ್ ಹತ್ರ.
ಈಗ ಅಲ್ಲಿಗೆ ಹೋಗ್ಬೇಕಾ? ನೀವು ಅಪ್ಪನ ಫೋನ್ ಇಸ್ಕೊಂಡು ಹೋಗ್ಬಿಡು.
ಈಗ ಈಗ ತೆಗ್ದಿಲ್ಲ, ಅದಕ್ಕೆ ನಾನು ಬಂದಿದ್ದು.
ಹ್ಞೂ,
ನನ್ನ ಫ್ರೆಂಡ್ಸ್ ಎಲ್ಲ ಹೋದ್ರು.
ಮತ್ತೇನಿಗೆ ಬಂದೆ? ಯಾವಾಗ ಮಾಡಿಸ್ಬೇಕು ಅಂತ? ನಾಳೆನಾ?
ಮಾ, ಪಾಸ್ ಕಣಮ್ಮ.
ಪಾಸ್ಗೆ ಈಗ ಪ್ರೋಸೆಸ್ ಏನು?
ನೀನು ಯಾವಾಗಲಾದ್ರು ಮಾಡಿಸ್ಬೋದು ಅಂತ.
ಯಾವಾಗ್ಲಾರು ಅಲ್ಲ, ಈಗ ಹೋಗಿ ಮಾಡಿಸ್.
ಅಂಗಡಿ ಕ್ಲೋಸ್ ಆಗೈತೆ ಅದು, ಆ ಟೈಮಿಂಗ್ಸ್ ಪ್ರಕಾರ.
3:30, 3:15ಗೆ ಕ್ಲೋಸ್ ಮಾಡ್ತಾರಾ?
ಅದಕ್ಕೆ 1 ಗಂಟೆಗೆ ಬಿಡೋದು.
ಅಪ್ಪಿ ಹೆಂಗೈತಪ್ಪಿ ನೀನು ಮಾಡಿರೋದು?
ಸಪ್ಪೆ.
ಟೇಸ್ಟ್ ಹೇಳು ಹೆಂಗೈತೆ ಅಂತ.
Okay okay.
ಹೋಗಪ್ಪಿ ನೀನು, ಕೈಕಾಲು ಮುಖ ತೊಳ್ಕೊಂಬೋಗು. ಹಂಗೆ ಬಾತ್ ಬಿಸಿ ಆಗೈತೆ, ಹಾಕೊಂಬರ್ವ ಪಿತಾ. ಅದು ಬಿಸಿ ಬಿಸಿಲಿ ತಿಂದಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಬರೋದು ಅಲ್ವಾ? ನಿಂಗೆ ಏನು ಇಷ್ಟ ಅಪ್ಪಿ ತಿಂಡಿನಲ್ಲಿ?
ಇಡ್ಲಿ.
ಯಾವ ಇಡ್ಲಿ? ರವೆ ಇಡ್ಲಿ, ಅಕ್ಕಿ ಇಡ್ಲಿನಾ ರವೆ ಇಡ್ಲಿನಾ?
ರವೆ ಇಡ್ಲಿ.
ಮಸಾಲೆ ಇಡ್ಲಿ?
ಮಸಾಲ ರವೆ ಇಡ್ಲಿ.
ಅದರಲ್ಲೂ ಅವರೆಕಾಳು ಇಷ್ಟ ಆಗುತ್ತಾ ಅಪ್ಪಿ ನಿಂಗೆ?
ಹಾಗಾದ್ರೆ ಮಲಗ್ತೀಯಾ? RCB match ನೋಡಲ್ವಾ? ಜೆರ್ಸಿ ಹಾಕೊಂಡು ನೋಡ್ತಾಳಂತೆ. ಊಟ ಮಾಡ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತಾ ಇರೋದು. 7 ಗಂಟೆ ಮೇಲೆ ಅವಳನ್ನ ಡಿಸ್ಟರ್ಬ್ ಮಾಡಬಾರ್ದಂತ ಅಲ್ವಾ ಅಪ್ಪಿ? ಆಗ ಒಂಚೂರು ಅಡುಗೆಗೆ ಹೆಲ್ಪ್ ಮಾಡಿಕೊಟ್ಬಿಡು.
ಇನ್ನೊಂದು ಗಂಟೆ.
ಮಾಡಲ್ಲ. ನಿನ್ಗೆ ನಾನು ಇಷ್ಟನಾ RCB match ಇಷ್ಟನಾ ಅಪ್ಪಿ?
ಎರಡು.
ಪಾಪ ಕ್ವಶನ್ ಚೆನ್ನಾಗಿಲ್ಲ, ರಾಂಗ್ ಅಲ್ವಾ ಅಪ್ಪಿ? ನನಗೂ RCB ಅಂದರೆ ಫೇವ್ರೇಟ್. RCB ಮ್ಯಾಚ್ಗೋಸ್ಕರನೇ ಇವತ್ತು ರಜಾ ಹಾಕಿದ್ದೀನಿ, ಗೊತ್ತಾ? ಗೊತ್ತಾ? ಹಾಂ, ಎಲ್ಲರೂ ವಿನ್ ಆಗಲಿ ಅಂತ ಹರಸ್ರಪ್ಪ. ಆಯಿತು, ನಾನು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಮ್ಯಾಚ್ ಮುಗ್ದಿರುತ್ತೆ, ನೋಡೋಣ. ಏನಾದರೂ ಇವತ್ತು RCB match win ಆಗಬೇಕು. ವಿನ್ ಆಗಿಬಿಟ್ರಂತೂ ಹೊರಗಡೆ ಹೋಗ್ಬಿಡೋಣ ಅಪ್ಪಿ ಪಾರ್ಟಿಗೆ. ಹಾಂ, Sunday party. RCB ಏನಾರು ಇವತ್ತು ವಿನ್ ಆದರೆ ಸಂಡೇ ಪಾರ್ಟಿ ಅಪ್ಪಿ. ಸಂಡೇ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೆ.
ಇದು 15, ಇದು 15 ಹಾಕಿ.
ಹಾಂ, ಹಾಕಿ.
330.
ಎಷ್ಟು?
330.
330. ನಾಟಿ ತರ್ಸಲ್ವಾ?
ಬರ್ತಾ ಇಲ್ಲ, ಬರ್ತಾ ಇಲ್ಲ ಇದು.
ಕೊತ್ತಂಬರಿ ಬರ್ತಾ ಇಲ್ಲ, ಕಟ್ಟಾಗತ್ತೆ ಅನ್ಸುತ್ತೆ.
ಕವರ್ಗೆ ಹಾಕ್ಬಿಡು ಸ್ವಲ್ಪ. ಗೊತ್ತಾಗ್ಬಿಡ್ತು.
ಏನು ಮಾಡೋದು? ಮೊಟ್ಟೆ ಅರ್ಧ ಡಜನ್, ಕೈಮಾ ಒಂದು 1/4 kg ಅಷ್ಟು ಮಟನ್, ಈರುಳ್ಳಿ 5 kg. ಈರುಳ್ಳಿ ಚೆನ್ನಾಗಿರುತ್ತೆ, 30 ರೂಪಾಯಿ ನನಗೆ ಚೆನ್ನಾಗಿ ಕೊಡುತ್ತೆ ಹುಡುಗಿ. ಈಗೆಲ್ಲ ಈರುಳ್ಳಿ ರೇಟ್ ಕಮ್ಮಿ, ಎಷ್ಟು ಚೆನ್ನಾಗಿದೆ. ಹೋದ್ ಸರಿ ಜಿಯೋ ಮಾರ್ಟಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ, 5 kg ತರಿಸಿದ್ದು, ಸುಮಾರು ವೇಸ್ಟ್ ಆಯಿತು. ಅಡುಗೆಗೆ ಈಗಲೇ ರೆಡಿ ಮಾಡಿಕೊಂಡ್ರೆ ಸರಿ, ಇಲ್ಲ ಲೇಟ್ ಆಗುತ್ತೆ. ಫಸ್ಟು ಇವಾಗ ಒಂದು ಕುಕ್ಕರ್ಗೆ ಮಟನ್ ಬೇಯಿಸ್ಕೋಬೇಕು ಖಾರ ಈರುಳ್ಳಿನಲ್ಲಿ. 1/4 kg ಅಷ್ಟು ಮಟನ್ ಇದೆ, ಅರ್ಧ kg ಅಷ್ಟು ಕೈಮಾ. ಇವಾಗ ಮಟನ್ನ ತೊಳೆದ್ಬಿಟ್ಟು ಅರಿಶಿನ ಈರುಳ್ಳಿ ಮಾಡಿ ಬೇಯೋದಕ್ಕೆ ಹಾಕಬೇಕು.
ಕುಕ್ಕರ್ ಇಟ್ಟಿದ್ದೀನಿ. ಫಸ್ಟು ಮಟನ್ ಬೇಯಿಸ್ಕೋಬೇಕು. ಇಲ್ಲಿ ಒಂದು 1/4 kg mutton. ಚೆನ್ನಾಗಿರೋ ಮಟನ್ ಕೊಟ್ಟವ್ರು ಮಾತ್ರ, ಪರಿಚಯದವರಲ್ವ, ಹೇಳಿದ್ರೆ ಕೊಡ್ತಾರೆ. ನೋಡೋಣ ಸಾಂಬಾರು ಹೆಂಗೆ ಬರುತ್ತೆ ಅಂತ. ಮೇನು ಮಟನ್ ಚೆನ್ನಾಗಿರ್ಬೇಕು ಸಾಂಬಾರುಗಳಿಗೆ. ಸ್ವಲ್ಪ ಫ್ಯಾಟ್ ಹಾಕಿಸ್ಕೊಂಡಿದ್ದೆ ಸಾಂಬಾರಿಗೆ, ಕೈಮಾ ಜೊತೆಗೆ ಹಾಕೋತಾ ಬರೋದು. ಸ್ವಲ್ಪ ನೀರು ಜಾಸ್ತಿ ಹಾಕೊಂಡು ತೊಳಿಬೇಕು ಸೊಪ್ಪುಗಳನ್ನೆಲ್ಲ. ಮಸಾಲೆ ಕುದೀತಾ ಇದೆ, ಕೈಮನೂ ರೆಡಿ ಮಾಡ್ಕೊಂಡಿದ್ದೀನಿ. ಉಂಡೆ ಕಟ್ಟಿ ಕಟ್ಟಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಉಂಡೆ ಕಟ್ಟಿ ಹಾಕೋಬೇಕು. ಸ್ವಲ್ಪ ಸಣ್ಣಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಎಲ್ಲ ನೀಟಾಗಿ ಸಿಗುತ್ತೆ. ದಪ್ಪ ಮಾಡಿಕೊಂಡ್ರೆ ಅಂತ ಚೆನ್ನಾಗಿರಲ್ಲ, ಸಣ್ಣಗೆ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಕೈಮಾ ಹಾಕೊಂಡ್ಮೇಲೆ ಒಂದು 10 ನಿಮಿಷ ಕಾಲು ಗಂಟೆ ಚೆನ್ನಾಗಿ ಕುದಿಸ್ಕೋಬೇಕು. ಕೈಮಾ ಸಾಂಬಾರು ಮುದ್ದೆ ಸಖತ್ತಾಗಿರುತ್ತೆ. ಅನಿ ಕೈಮಾ ವಡೆ ಬೇಕಮ್ಮ?
ಹ್ಞೂ.
ಇಲ್ಲ ಎಲ್ಲ ಸಾಂಬಾರಿಗೆ ಹಾಕ್ಬಿಡ್ಲಾ? ನಮ್ಮ ಮನೇಲಿ ಎಲ್ರಿಗೂ ಕೈಮಾ ವಡೆ ಇಷ್ಟ, ಅದಕ್ಕೆ ಎಲ್ರಿಗೂ ಒಂದೊಂದು ಎರಡೆರಡು ಆಗಂಗೆ ಕೈಮಾ ವಡೆ ಮಾಡ್ಕೊಡ್ತೀನಿ. ಬಿಸಿ ಬಿಸಿ ಕೈಮಾ ವಡೆ. ಕೈಮಾ ಸಾಂಬಾರು ರೆಡಿ ಐತೆ. ಒಂದ್ಸರಿ ಉಪ್ಪು ಖಾರ ನೋಡ್ಕೋತೀನಿ. ಸ್ವಲ್ಪ ಸಪ್ಪೆ ಉಪ್ಪು ಹಾಕಬೇಕು.
ನಿಮಗೆ ಸ್ವಲ್ಪ ಸಪ್ಪೆ ಅಂದರೆ ಇನ್ನೆಷ್ಟು ಸಪ್ಪೆ ಆಗಿರುತ್ತೆ.
ಹಿಂಗೇನಿಲ್ಲ ಅಪ್ಪಿ, ಸ್ವಲ್ಪ ಸಪ್ಪೆ. ಸಪ್ಪೆ ಆದರೂ ಉಪ್ಪು ಹಾಕೋಬೋದು ಆಯಿತಾ. ಉಪ್ಪಾದರೆ ಸಪ್ಪೆ ಮಾಡೋಕ್ಕಾಯ್ತಿತ್ತಾ? ಸ್ವಲ್ಪ ಸಪ್ಪೆ ಹಂಗೆ ಇರಬೇಕು, ಆಮೇಲೆ ಉಪ್ಪು ಸೇರಿಸ್ಕೋಬೋದು.
ಆಯಿತು, ಮಾಡಿ.
ನೋಡಿ ಬಿಸಿ ಬಿಸಿ ಕೈಮಾ ವಡೆ ರೆಡಿ. ಹಾಕಿದ್ದೆ ಎರಡು, ಅವಾಗಲೇ ಖಾಲಿ ಆಗ್ಬಿಟ್ಟೈತೆ. ನಾನೊಂದು ನನ್ನ ಮಗಳೊಂದು ಟೇಸ್ಟ್ ನೋಡಿದ್ವಿ. ಎಲ್ರಿಗೂ ಎರಡೆರಡೇ ಹಾಕೋದು. ಇನ್ನೊಂಚೂರು ಫ್ರೈ ಆಗಬೇಕು, ತೆಗೆದು ಸೂಪರಾಗಿರುತ್ತೆ ಮಾತ್ರ. ಕೈಮಾ ವಡೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಅಷ್ಟೇ, ಮಕ್ಳಿಗಂತೂ ಇದು ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಇದರದ್ದೇ ಒಂದು ರೆಸಿಪಿ ಮಾಡ್ತೀನಿ, ಮಟನ್ ಕೈಮಾ ವಡೆ ಅಂತ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೆಂಗಾಯ್ತಪ್ಪಿ?
ಸೂಪರ್ ಆಗಿದೆ.
ಚೆನ್ನಾಯ್ತಲ್ವಾ? ಖಾರ ಸ್ವಲ್ಪ ಖಾರ ಮುಂದಿರಬೇಕು ನಮಗೆ, ಸ್ವಲ್ಪ ಖಾರ ಮುಂದಿದ್ರೇ ಚಂದ. ಮಟನ್ ಚಿಕನ್ಗೆಲ್ಲ ಸ್ವಲ್ಪ ಖಾರ ಮುಂದಿರಬೇಕು. ಇನ್ನೊಂದೆರಡು ನಿಮಿಷ ಕುದಿಸ್ಬಿಟ್ಟು ಸಾಂಬಾರು ಹಾಕ್ಬಿಡ್ತೀನಿ. ನನ್ನ ಕೈಯಿಂದ ಒಂದ್ಸರಿ ತಿನ್ನಿಸ್ತೀನಿ, ತಿನ್ನೋ ಚೆನ್ನಾಗಿರತ್ತಪ್ಪಿ.
ಕೈ ತೊಳೆದಿಲ್ಲ.
ನಾನೇ ತಿನ್ನಿಸ್ತೀನಿ. ಸಾಂಬಾರು ಆರಿಸು ಸಾಕು.
ಜೀರಿಗೆ ಹಾಕ್ತೀರಾ ಅದಕ್ಕೆ?
ಯಾವುದಕ್ಕೆ ಇಲ್ಲ, ಸೋಂಪು ಅದಕ್ಕೆ.
ಗೋಬಿ ಥರನಾ?
ಪೆಪ್ಪರ್ ಡ್ರೈ ನೋಡಿ, ಮಟನ್ ಕೈಮಾ ವಡೆ ಸೂಪರಾಗಿರತ್ತೆ. ನನ್ನ ಮಗಳಿಗೆ ಕೊಡ್ತೀನಿ.
ಬಿಸಿ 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 ಕೈ.
ಇಲ್ಲ ಇಲ್ಲ, ಅಷ್ಟಿಲ್ಲ ಅಷ್ಟಿಲ್ಲ ಅಷ್ಟಿಲ್ಲ. ಅದು ಟೇಸ್ಟ್ ನೋಡಿ ಹೇಳಬೇಕು, ಹಾನೆಸ್ಟಾಗಿ ಹೇಳಬೇಕು.
ಪ್ರಾಮಿಸ್ ತುಂಬ ಚೆನ್ನಾಗಿದೆ.
ನೀವು ಒಂದ್ಸರಿ ಈ ಥರ ಮಾಡ್ಕೊಳ್ಳಿ, ಮಕ್ಳಿಗೆ ಮಾಡ್ಕೊಡಿ, ದೊಡ್ಡವ್ರಿಗೂ ಮಾಡ್ಕೊಡಿ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಚೆನ್ನಾಗಿರುತ್ತೆ, ಸೈಡ್ ಡಿಶ್ಗೂ ತುಂಬ ಚೆನ್ನಾಗಿರುತ್ತೆ. ಬೇಳೆ ಸಾರು, ತಿಳಿ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನೊಂದ್ಸರಿ ತಿಂತೀನಿ. ತಗೊಳ್ರಾ.
ಯಾರೂ ಇಲ್ಲ.
ಸಕ್ಕತ್ತಾಗಿದೆ, ಸೂಪರ್. ಅಪ್ಪಿ ಏನು ಮಾಡ್ತಿದ್ಯಮ್ಮ?
ಫೋಟೋ ತಗೋತಿದ್ದೀನಿ.
ತಮ್ಮ ಲೈನ್ಗೆ ಮಶ್ರೂಮ್ ಪೆಪ್ಪರ್ ಡ್ರೈ. ವೆಯ್ಟ್ ಮಾಡ್ತಾ ಇದ್ದೀರಾ ನೀವು? ಮಳೆ ಬೇರೆ ಬರ್ತಾ ಇದೆ.
ಟೈಮ್ ಎಷ್ಟು? ಸಾಕಮ್ಮ.
ಸಾಕಪ್ಪಿ ಬಾ.
ನೋಡಿ ಚೆನ್ನಾಗಿ ಬಂದಿದ್ಯಾ ಅಂತ ಫಸ್ಟು.
ಬಾ.
ಅಮ್ಮ, ಬೇಬಿ ಕಾರ್ನ್ ಹಾಕಿದ್ದೀರಾ?
ಬೇಬಿ ಕಾರ್ನಲ್ಲ ಅದು, ಮಶ್ರೂಮ್ ಮಾತ್ರ.
ಹಾಂ, ಹಾಕಿದ್ದೀರಾ?
ಇವತ್ತು RCB match ನೋಡ್ತಾ ಕೈಮಾ ಸಾಂಬಾರು. ಕೈಮಾ ಸಾಂಬಾರು ಮುದ್ದೆ ಆಮೇಲೆ ಮಾಡ್ಕೋತೀವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಮ್ಯಾಚು. ನೋಡಿ, ಬಿಸಿ ಬಿಸಿ ಕೈಮಾ ಸಾಂಬಾರು, ಮಟನ್ ಕೈಮಾ ಸಾಂಬಾರು. ಏಯ್, ನನ್ನ ಪರ್ಮಿಷನ್ ಇಲ್ದೇರ ನನ್ನ ಜರ್ಸಿನ ನೀನು ಯಾಕೆ ಹಾಕೊಂಡೆ? ಅದು RCB ಮ್ಯಾಚ್ಗೆ ನಾನೇ ಹಾಕೋಬೇಕು ಅಂದ್ಕೊಂಡಿದ್ದಪ್ಪಿ.
ಹಾಕೋತೀರಾ?
ಬೇಡ ಬೇಡ ಬೇಡ, ಮಜಾ ಮಾಡು, ಮಜಾ ಮಾಡು, ಎಂಜಾಯ್ ಮಾಡು.
ಬಿಚ್ಕೊಡ್ಲಾ? ಈ ಸಲ ಕಪ್ ನಮ್ದೇ!
ಇನ್ನೊಂದ್ಸರಿ ಜೋರಾಗಿ ಕಿರ್ಚು.
ಏಯ್ ಸುಮ್ಮನೆ ಬೇಡ.
ಬಾಯ್ಲಿ ಅಂಶಿ.
ಆಲ್ the best ಹೇಳ್ರಮ್ಮ RCBಗೆ.
ಏ ಸ್ಟಾರ್ಟ್ ಆಗಿರುತ್ತೆ, ಹಾಕ್ರೋ.
All the best RCB.
ಏಯ್, ಇದೇನಿದು ಸುತ್ಕೋತಾಯ್ತಿನ್ನ?
ಏ ಕಪಿಯ ಲಾಕು, ಟೈಮ್ ಆಯ್ತು.
4G.
Preetha, ಹೆಂಗಾಯ್ತವ ಮಶ್ರೂಮ್ ಪೆಪ್ಪರ? ಚೆನ್ನಾಯ್ತಾ? ಖಾರ ಆಯ್ತಾ? ಇಲ್ಲ ಚಿನ್ನ, ನಿಂಗೆ ಹೆಂಗಾಯ್ತವ?
ಚೆನ್ನಾಗಿದೆ.
ನೀ ತಿನ್ನು ಮತ್ತೆ, ಬರೀ ಫೋನ್ ನೋಡ್ಕೊಳ್ಳೋದೇ ಆಯಿತು.
ಇಲ್ಲ.
ಲೇ ಪ್ರಿಯಾ, ನಿಂದು ಬರೀ ಇಲ್ಲೇ ಆಯ್ತು.
ಏ ಇರು, 4G ಸಿಗ್ತಾ ಇದೆ.
ನೋಡಿ ಶುರು ಆಯಿತು.
ನೀನ್ ಹೆಂಗ್ ಕಿರ್ಚಾಡ್ತೀಯ ವಿಡಿಯೋದಲ್ಲಿ
ಅಲ್ಲಿ ಹಾಟ್ಸ್ಪಾಟ್ ಆನ್
ಏಯ್, ನಾನೇ ಹಾಟ್ಸ್ಪಾಟ್
ಗೊತ್ತಾಗುತ್ತೆ.
ಮಾಡ್ಕಪಿ.
ಆನ್ ಮಾಡ್ತೀನಿ ಬಿಡ್ರಮ್ಮ.
ಬೇಡ, ಇಲ್ಲಿದೆ.
ಅಮ್ಮ, ಇಲ್ಲಿ ಸಿಗ್ತೈತೆ.
ಏ ಹಾಕ್ರಪ್ಪಿ ನೋಡಲ್ಲಿ.
ಅವಳ್ದು ಬರೀ ಅವಳ್ದೇ ಮಾಡ್ಕೊಂಡು ಕೂತಿರ್ತಾಳೆ, ಗಮನನೇ ಇಲ್ಲ.
ಪ್ರಿಯಾ, ಟೂ ಮಚ್ ಪ್ರಿಯಾ.
ಎಷ್ಟೊತ್ತಾಗಿದೆ ನೋಡಿ ಹೋಗಿ ಇಲ್ಲಿ.
ನಾವು ಮ್ಯಾಚ್ ಶುರುವಾಗೋಕ್ಕಿಂತ ಮುಂಚೆನೇ ಕೆಲಸ ಮುಗಿಸ್ಕೋಬೇಕು ಅಂತ ಎಲ್ಲ ಫುಲ್ ಕಂಪ್ಲೀಟ್ ಕೆಲಸ ಮುಗಿಸ್ಬಂದು ಕೂತಿರೋದೀಗ. ನೋಡು ನೋಡಿ, ಮ್ಯಾಚ್ ನೋಡೋದಕ್ಕೆಲ್ಲ ರೆಡಿ ಆಗಿದ್ದಾರೆ. RCB ಗೆಲ್ರದೇ ಆಲ್ the best ಹೇಳ್ರಪ್ಪ. ಏ ಆಲ್ the best ಹೇಳ್ರು RCBಗೆ.
All the best RCB.
All the best RCB.
Preethu ಹೇಳಲ್ವಾ, ಒದ್ದ ಆಚೆ ಕಡೆ ಹಾಕ್ತೀನಿ ನಿನಗೆ. ಒದ್ದು ಆಚೆ ಕಡೆ ಹಾಕೋದು. ಫಸ್ಟು ನಮ್ಮದೇ, ನಮ್ಮ ರಾಜ್ಯನ ನಾವು ಫಸ್ಟು ಗೆಲ್ಲಿಸೋಕೆ ಟ್ರೈ ಮಾಡಬೇಕು.
ನಾನು ಹೊಡೆದು ಬಿಡ್ತೀನಿ ಪ್ರಿಯಾ ನಿನ್ಗೆ. ನೋಡಿ ಈಗ ಬರ್ಲಿಲ್ಲ.
ಇದು ನಿಂಗೆ ಸೋಂಪು ಫ್ಲೇವರ್ ಚೆನ್ನಾಯ್ತಲ್ಲ ಅನ್ನಿ. ಸೋಂಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರು.
ಹೆಂಗಿತ್ತಪ್ಪಿ match? One side match.
Okay okay, ಇನ್ನೊಂಚೂರು score ಮಾಡಿದರೆ ಇನ್ನೂ ಚೆನ್ನಾಗಿರೋದು.
ಇದು ಫೀಲ್ಡೇ ದೊಡ್ಡದಂತಲ್ಲ ಅಪ್ಪಿ. ನೋಡೋಣ, ಟೆನ್ಷನ್ ಆಗ್ತೈತೆ ನಮಗೂ ಸೇರಿಸಿ ಅಲ್ವಾ ಅಪ್ಪಿ?
ಚೆನ್ನಾಗಿ
ಹ್ಞೂ.
ಕುಳಮ್ಮ
ಅಮ್ಮ
ಟೆನ್ಷನ್ ಆಗ್ತೈತೆ. ಊಟ ಮ್ಯಾಚ್ ಮುಗಿಸ್ಕೊಂಡಾರೆ ಮಾಡೋಣ. ಹಾಂ, ಮುದ್ದೆ ಆವಾಗಲೇ ಇಡ್ತೀನಿ, 11:30 12 ಗಂಟೆ ಆದರೂ ಪರವಾಗಿಲ್ಲ.
ಇನ್ನೊಂಚೂರು ಮೇಲಿಟ್ಕೊಬಿಡಿ.
ಹೌದಾ? ಹೌದಾ?
ಏ
ಊಟ ಈಗ ಯಾರಿಗೂ ಬೇಡವಂಗಿರೆ? 9:30 ಕಣಪ್ಪ ಈಗ.
ನಂಗಂತೂ ಯಾವುದೇ ಕಾರಣಕ್ಕೂ ಬೇಡ.
ಸ್ವಲ್ಪ ಟೆನ್ಷನ್ ಅನಿಸುತ್ತೆ, ಗೆದ್ಬಿಟ್ರೆ ದಿಲ್ ಖುಷಿ ಇವತ್ತು. ಆದರೂ RCBಗೆ ಇನ್ನೊಂದು ಸರಿ ವಿಶ್ ಮಾಡೋಣ, ಆಲ್ the best ಅಂತ ಮಾಡಪ್ಪಿ.
ಆಲ್ the best. ನಾನು ಜರ್ಸಿ ಹಾಕೊಂಡು ಕೂತಿದ್ದೀನಿ, ವಿಶ್ ಮಾಡು ಅಂತೀರಲ್ಲ ಅಮ್ಮ.
ಅದೇ ಇನ್ನೂ ಖುಷಿ ಖುಷಿಯಾಗಿ ಜೋಶಲ್ಲಿ ಮಾಡು. ನೀನು ಜೋಶಲ್ಲಿ ಮಾಡಿದ್ದು ಗೆದ್ಬಿಡ್ಬೇಕು.
ಈ ಸಲ ಕಪ್ ನಮ್ದೇ.
ಸಖತ್ ಎಕ್ಸೈಟ್ಮೆಂಟ್ ಆಯ್ತಪ್ಪ ಈ ಸರಿ ಮ್ಯಾಚ್ ಫೈನಲ್ಗೆ ಬಂದಿರೋದಲ್ವಾ, ತುಂಬ ಖುಷಿ ಆಯ್ತೈತೆ. ಒಂದು ಸೈಡ್ ಆದಮೇಲೆ ಯಾವಾಗಲೂ ನೋಡ್ತಾ ಇದ್ವಿ ಇದುವರೆಗೂ, ಈಗಂತೂ ಒಂದು ಸೈಡ್ ಆದಮೇಲೆ ಪುಕ ಪುಕ ಅನ್ನಿಸ್ತೈತೆ. ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಐತೆ, ನೋಡೋಣ. ಏನನಿ ಏನು ಕೊಡಿಸ್ತೀಯಪ್ಪಿ ಗೆದ್ರೆ? ಜೆರ್ಸಿ ಬೇರೆ ಹಾಕೊಂಡಿದ್ಯಲ್ಲ, ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಏನು ಕೊಡಿಸ್ತೀಯ ಹೇಳು?
ನಾನೇನು ಕೊಡ್ಸ್ಲಿ, ನೀವು ಕೊಡ್ಸಿ. ನೀವು ತಾನೇ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂದಿದ್ದು.
ಆಯ್ತು, ಏನು ಬೇಕು ಹೇಳು. ಹಾಂ ಖಂಡಿತ.
ಹ್ಞೂ.
ಈ ಸರಿ RCB win ಆದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ.
ಅಮ್ಮ, ಸ್ಯಾಟರ್ಡೆ ನಾವು ಅರೋಮ ಹೋಗೋಣ.
ಏನಪ್ಪಿ?
ಎಲ್ಲಿ ಎಲ್ಲಿಗೆ?
ಎಲ್ಲಿಗೆ?
ಸ್ಯಾಟರ್ಡೆ ಅರೋಮಾಗೆ.
ಅರೋಮಾಗ?
ಹ್ಞೂ.
ಏನು ಅರೋಮ?
ಅದು ಸ್ನ್ಯಾಕ್ಸ್ ತಿನ್ನೋಕ್ಕೆ
ಕೇಳು
ನಾನೇ ಮಾಡ್ಕೊಡ್ತೀನಿ ಹೋಗು.
ಫ್ರೆಂಡ್ಸ್ ಜೊತೆ. ಅಮ್ಮ, ಫ್ರೆಂಡ್ಸ್ ಜೊತೆ ಅಮ್ಮ.
ಫ್ರೆಂಡ್ಸ್ ಜೊತೆ ಬಾಯಿ ಮುಚ್ಕೊಂಡು ಹೋಗು ಸಾಕು. ಏಯ್ ಹೋಗೇ ಬಿಡ್ತು.
ಎದ್ದು ಬೇಕಾಗಿದ್ದಿರುವಂತ ಎಮೋಷನ್ಸ್.
ಚೆನ್ನಾಗೈತೆ.
ಈ ವ್ಯಕ್ತಿ ಒಂದು ಫೆದರ್ ಇವ್ರ ಹತ್ರ ಇರ್ಲಿಲ್ಲ ಅಂದ್ರೆ ಅದು RCB trophy.
ಬೆಂಡಾಯ್ತು, ಸರಿಯಾಗಿ ಸರಿಯಾಗಿ ಕಾಣ್ತಿಲ್ಲ.
Finally RCB win
ಇವತ್ತದು
ಅಮ್ಮ,
ಅಲ್ವಪ್ಪಿ?
ಸಾರ್ಥಕವಾಯಿತು. ಇವಾಗ ಹೇಳ್ತಾರೆ ವಿರಾಟ್ ಕೊಹ್ಲಿ.
ಬರ್ತಾನೆ ಇಲ್ಲ ಅಮ್ಮ ಅದು.
ಬರ್ತಾ ಇದ್ದಲ್ಲ
ಆ ಟಿವಿನೇ ಬರ್ಲಿಲ್ಲ ಅಲ್ಲಿ. ನೋಡಿ ಇಲ್ಲಿ.
ಆ ಟಿವಿ ಈಗ
Emotion is about how much you have in your tank and the fire to win.
bend ಮಾಡಿ ಹಿಂಗೆ ಇನ್ನೊಂಚೂರು ಕೆಳಕ್ಕೆ, ಇನ್ನೊಂಚೂರು.
And I think we had that a lot today.
And your
ಹಾಂ,
ಹೈಟ್
ನೀನು
emotions after so many
ಇರ್ಬೇಕಾ?
ಒಂಚೂರು ಕೆಳಗಡೆ, ಕೆಳಗಡೆ ಕೈ ಮಾಡು.
years playing, now in the dugout.
ಕೈ ನಿನ್ ಮುಖನ ಕಾಣುತ್ತೆ, ಕೈ ಕೆಳಗಡೆ ಮಾಡು.
Great. A lot of credit to our support staff.
ಹಿಂಗ
I think they've been really good. It's a very cliche thing to say at the end of the tournament, but I must say Andy Flower put us through the rigor.
ನಿನ್ ಕೈ ಕೆಳಗಡೆ ಮಾಡಮ್ಮ, ಕೈ ಕೆಳಗಡೆ ಮಾಡಮ್ಮ.
ನಿಲ್ಲಿಸ್ಕೊಡುವ ಅಲ್ಲಿ ಕರೆಕ್ಟಾಗಿ.
ಹ್ಞೂ ಮಾಡಮ್ಮ ಈಗ.
But I think it made us good support
ಹಾಂ, ಈಗ ಗೊತ್ತಾಯ್ತು.
ಏನ್ ನೋಡೋದಲ್ಲಿ RCB win ಅಲ್ವಾ?
staff. Like, I've become a better batting coach than what I started. Obviously, it's the first time, but the way he's groomed me and helped me, Mo Mubad, the way from the start, he had a plan and a vision, and all of the pieces falling into place.
cheers ಮಾಡಿ ಎಲ್ಲರೂ, ಖುಷಿ ಆಯ್ತು. Finally RCB win ಅಲ್ವಾ ಪ್ರೀತಾ? ನಿಂಗೆ ಖುಷಿ ಆಯ್ತೇನಾ?
It was great to see that.
ಅನ್ನಿಸ್ತು ಹೇಳು.
ಚೆನ್ನಾಗಿ ಆಡಿದ್ರು.
Very happy for you, mate. Well done.
RCB win ಆಗಿರೋದಕ್ಕೆ ನಿನಗೇನು ಅನ್ನಿಸ್ತು ಹೇಳು?
Harsha, back over to you, mate.
ರಜಾ ಕೊಡ್ತಾರಲ್ಲ ಅದಕ್ಕೆ.
ಸಿದ್ದರಾಮಯ್ಯ ರಜಾ ಘೋಷಣೆ ಮಾಡೋರಲ್ವಾ?
Right, two fine batters from RCB alongside me.
Finally RCB win ಆಗಿದ್ದು ತುಂಬ ಖುಷಿ ಆಯಿತು. ಸತತವಾಗಿ 18 ವರ್ಷಗಳ ಕಾಲ ಗೆದ್ದಿರಲಿಲ್ಲ. ತುಂಬ ಖುಷಿನೂ ಆಯಿತು, ಕಣ್ಣಲ್ಲಿ ನೀರು ಬಂತು ಎಷ್ಟೋ ಜನಕ್ಕೆ. ನಮಗಂತೂ ತುಂಬ ಫೀಲ್ ಆಯಿತು, ತುಂಬ ಖುಷಿ ಆಯಿತು. RCB win ಆಗಿದ್ದಕ್ಕೆ ತುಂಬ ತುಂಬ ಖುಷಿ ಆಯಿತು. Congratulation RCB. ನೋಡಿ ಈಗ ಅಡುಗೆ ಮಾಡ್ಕೋತಾ ಇದ್ದೀವಿ, ಹೆಚ್ಚು ಕಮ್ಮಿ ಆಗಿದೆ. ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದಷ್ಟೇ. ತುಂಬ ತುಂಬ ಖುಷಿ ಆಯಿತು.
ವಿನ್ನಿಂಗ್ ಅಂದರೆ ಇದೆ, ವಿನ್ನಿಂಗ್ ಮೂಮೆಂಟ್ ಅಂದರೆ ತುಂಬ ಖುಷಿ ಆಗುತ್ತೆ. ಸಖತ್ತಾಗಿತ್ತು ಮ್ಯಾಚ್.
ಹೆಮ್ಮೆ ವಿಷಯ.
ಕೈಮಾ ಸಾಂಬಾರ್.
ಸತತವಾಗಿ ಫೈನಲ್ಗಳಲ್ಲಿ ಆಡಿರೋ
ಅಪ್ಪಿ.
ಚೆನ್ನಾಗಿ ಕೊಡೋಣ ಕೈಮಾ.
ತಂಡಗಳಿದಾವೆ, ಬಟ್ ಈ ತರ ಸತತವಾಗಿ ಪ್ಲೇ ಆಫ್ಗೆ ಹೋಗಿರೋ
ಹೆಂಗಾಯ್ತಮ್ಮ?
ಚೆನ್ನಾಗಿದೆ.
ತಂಡ RCB ತರ ಬೇರೆ ಯಾವ್ದು ಇಲ್ಲ. ಬಟ್ ಈಗ ಕೊನೆಗೂ 18 ಸೀಸನ್ಗಳು
ಇನ್ನ ಕಪ್ ಕೊಟ್ಟಿಲ್ಲ ಅಲ್ವಾ?
ಇನ್ನ ಅರ್ಧ ಗಂಟೆ ಬೇಕು, ಅಲ್ಲೆಲ್ಲ ರೆಡಿ ಮಾಡ್ಬೇಕು.
ಆದ್ಮೇಲೆ ಕಪ್ಪನ್ನ ಸ್ಪರ್ಶ ಮಾಡಕ್ಕೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಆಟಗಾರರು ರೆಡಿ ಆದಲ್ಲಿ ಮಾಡ್ತಾರೆ.
ಕೈಮಾ ಉಂಡೆ ಸಾಂಬಾರ್.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಜೊತೆ ಪಯಣವನ್ನ ಇಲ್ಲಿ ತನಕ ನಾನು ಆಡೋ ತನಕನೂ, ನನ್ನ ಕೊನೆ IPL whistle ತನಕ ನಾನು ಇದೇ ತಂಡ ಬಿಟ್ಟರೆ.
ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.